ನಮಸ್ತೆ ಸ್ನೇಹಿತರೆ, Peepal Mediaಗೆ ಸ್ವಾಗತ. ನಿನ್ನೆ ನಡೆದಂತಹ ರಾಜ್ಯಸಭಾ ಚುನಾವಣೆಯಲ್ಲಿ congress ಪರ ಸ್ಪರ್ಧೆ ಮಾಡಿದಂತಹ 3 ಜನ ಅಭ್ಯರ್ಥಿಗಳು ಗೆದ್ದು ಸಂಭ್ರಮಾಚರಣೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ pakistan ಜಿಂದಾಬಾದ್ ಅನ್ನುವಂತಹ ಕೂಗು ಕೇಳುಬಂತು ಅಂತ ಹೇಳಿ ಒಬ್ಬ ಪತ್ರಕರ್ತ ಪ್ರಶ್ನೆಯನ್ನು ಮಾಡ್ತಾನೆ. ನಿಮಗೆ ಗೊತ್ತೇ ಇದೆ, ನಮ್ಮ ದೇಶ ಮತ್ತು pakistan ದ ನಡುವಿನ ಸಂಬಂಧ ಹಿಂದಿನಿಂದಲೂ ಬೂದಿ ಮುಚ್ಚಿದ ಕೆಂಡದಂತೆ ಇರುವಂಥದ್ದು. ಆ ದೇಶದ ಮೇಲೆ ಯುದ್ಧಗಳಾಗಿವೆ, ನಮ್ಮ ಸಾವಿರಾರು ಸೈನಿಕರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ಹೀಗಿದ್ದಾಗ ಯಾರೊಬ್ಬರೂ ಸಹ pakistan ಜಿಂದಾಬಾದ್ ಅನ್ನೋ ಮಾತನ್ನು ಸಹಿಸಲಿಕ್ಕೆ ಸಾಧ್ಯವೇ ಇಲ್ಲ. pakistan ಪರ ಘೋಷಣೆಗಳನ್ನು ಕೂಗಿದರೆ ಯಾರು ಒಪ್ಪಿಕೊಳ್ತಾರೆ ಹೇಳಿ? ಮಾಧ್ಯಮಗಳು ಸಹ ನಿನ್ನೆ ರಾತ್ರಿಯಿಂದ ಭಾಳ ಶ್ರಮಪಟ್ಟು ಈ ವಿಚಾರದ ಬಗ್ಗೆ ಡಿಬೇಟ್ಗಳನ್ನು ಮಾಡ್ತಿದ್ದಾರೆ. ಹಿಂದೂ ಸಂಘಟನೆಗಳ ಮುಖಂಡರಿಗೆ ಕಾಲ್ ಮಾಡಿ ಮಾತಾಡಿಸ್ತಿದ್ದಾರೆ. ಗೃಹ ಸಚಿವರನ್ನು ಸಹ ತಮ್ಮ ಡಿಬೇಟಿಗೆ ಫೋನ್ ಮುಖಾಂತರ ಕರೆಸ್ಕೊಂಡಿದ್ದನ್ನು ನೀವೆಲ್ಲ ನೋಡಿದ್ದೀರಿ. ಇಂದಿನ ವಿಧಾನಸಭೆಯ ಕಲಾಪ ಪೂರ್ತಿಯಾಗಿ ಇದೇ ವಿಚಾರದ ಮೇಲೆ ನಡೆದಿದೆ. ಈಗ ವಿಚಾರ ಏನಂತಂದ್ರೆ, ನಾಸೀರ್ ಸಾಬ್ ಜಿಂದಾಬಾದ್, ನಾಸೀರ್ ಸಾರ್ ಜಿಂದಾಬಾದ್ ಅನ್ನೋದಕ್ಕೂ pakistan ಜಿಂದಾಬಾದ್ ಅನ್ನೋದಕ್ಕೂ ವ್ಯತ್ಯಾಸ ಇಲ್ವೇ ಅನ್ನೋದ್ರ ಬಗ್ಗೆ ನಾವೀಗ ಮಾತಾಡೋಕ್ಕೆ ಹೊರಟಿರುವಂಥದ್ದು. ಮತ್ತು ಈಗ ನಾವು ಈ ವಿಚಾರ ಮಾತಾಡ್ತಿರುವ ಹಾದಿ ನೋಡಿ ನೀವು ಒಂದು ಪಕ್ಷಕ್ಕೆ ನಮ್ಮನ್ನು ಕಟ್ಟಿ ಹಾಕ್ಬೋದು. ಟು ಬಿ ಫ್ರ್ಯಾಂಕ್, ಈ ಒಂದು ವಿಚಾರದಲ್ಲಿ ನಾವು ಸಮಾಜದಲ್ಲಿನ ಶಾಂತಿ ಸುವ್ಯವಸ್ಥೆ ಕೆಡಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಅಷ್ಟೇ ನಾವು ಈ ಒಂದು ಟಾಪಿಕನ್ನು ತಗೊಂಡಿರ್ತಕ್ಕಂಥದ್ದು. ಮತ್ತು ನಮಗೆ ಯಾರ ಕೃಪೆಯೂ ಇಲ್ಲ ಅನ್ನುವಂಥದ್ದನ್ನು ನಾವೀಗ ಸ್ಪಷ್ಟಪಡಿಸ್ತಿದ್ದೇವೆ. ಈಗ ವಿಚಾರಕ್ಕೆ ಬರೋದಾದರೆ, ನಿನ್ನೆ ನಡೆದ ರಾಜ್ಯಸಭಾ ಚುನಾವಣೆಯಲ್ಲಿ ನಾಸೀರ್ ಹುಸೇನ್ ಅವರು ಮತ್ತು BC Chandrashekhar ಅವರು, ಅಜಯ್ ಮಾಕೆನ್ ಅವರು congress ಪಕ್ಷದಿಂದ ಗೆಲುವನ್ನು ಸಾಧಿಸಿದ್ರು. ಮತ್ತು vishanasoudada ಮುಂಬಾಗಿಲಲ್ಲಿ ನಾಸೀರ್ ಹುಸೇನ್ ಅವರ ಬೆಂಬಲಿಗರು ನಾಸೀರ್ ಹುಸೇನ್ ಅವರ ಪರವಾಗಿ ಘೋಷಣೆಗಳನ್ನು ಕೂಗ್ತಾ ಬರ್ತಿದ್ದಾಗ ಇದೇ media ಜನ ನಾಸೀರ್ ಹುಸೇನ್ ಅವರ ಪ್ರತಿಕ್ರಿಯೆ ತಗೊಳ್ಳೋದಕ್ಕೆ ಅಂತ ಮುಂದಾಗಿದ್ರು. ಆಗ ಹಿಂದಿನಿಂದ ಜನ ನಾಸೀರ್ ಸಾಬ್ ಜಿಂದಾಬಾದ್, ನಾಸೀರ್ ಸಾರ್ ಜಿಂದಾಬಾದ್ ಅಂತ ಕೂಗಾಡ್ತಾ ಇದ್ರು. ನೀವು ಗಮನಿಸಬೇಕಿದ್ರೆ ಅಲ್ಲಿ 3-4 ಚಾನಲ್ಗಳ ಮೈಕ್ಗಳು ಕಾಣ್ತವೆ. ಅಲ್ಲಿದ್ದ ಯಾವ ಪತ್ರಕರ್ತನಿಗೂ ಕೇಳದಂತಹ ಒಂದು ಪದ ಒಬ್ಬ ಪತ್ರಕರ್ತನಿಗೆ ಕೇಳುತ್ತೆ. ಅಲ್ಲಿದ್ದ ಯಾವ ಮೀಡಿಯಾಗಳು ಇದನ್ನು ಸಡನ್ನಾಗಿ ಪಬ್ಲಿಷ್ ಮಾಡೋದಿಲ್ಲ. ಅಲ್ಲಿ ಆ್ಯಕ್ಚುಲಾಗಿ ಅಲ್ಲಿ ಗಲಾಟೆ ನಡೀತಿರುತ್ತೆ ಮತ್ತು ಯಾರೂ ಸಹ ಅದನ್ನು ಪಬ್ಲಿಷ್ ಮಾಡೋದಿಲ್ಲ. ಈ ಒಂದು ಮಾಧ್ಯಮದವರು ಮಾತ್ರ ಆ ಕ್ಷಣಕ್ಕೆ ತಮ್ಮ ಚಾನಲಲ್ಲಿ ಬ್ರೇಕಿಂಗ್ ನ್ಯೂಸ್ ಮಾಡ್ತಾರೆ, ಸೋಷಿಯಲ್ media ಪ್ಲಾಟ್ಫಾರ್ಮ್ಗಳಲ್ಲಿ ಅಪ್ಲೋಡ್ ಮಾಡ್ತಾರೆ. ಇದು ಎಲ್ಲ ಕಡೆ ಒಂದೇ ಒಂದು ರಾತ್ರಿಯಲ್ಲಿ ಎಲ್ಲ ಕಡೆ ಹಬ್ಬುವಂತೆ ಆಗುತ್ತೆ. ಈ ಕುರಿ ಕತೆ ನಿಮಗೆಲ್ಲ ಗೊತ್ತಿರ್ಬೋದು. ಅದೇ ರೀತಿ ಒಬ್ಬರ ಹಿಂದೊಬ್ಬರು ಮೀಡಿಯಾಗಳು ಡಿಬೇಟ್ ಮಾಡೋದೇನು, ಕನಿಷ್ಠ ಕೇಳಿಸ್ಕೊಳ್ಳುವಂಥ ಪ್ರಜ್ಞೆ ಆದರೂ ಇವರಿಗೆಲ್ಲ ಬೇಡವಾ? ಸುದ್ದಿ ಅಂತ ತಕ್ಷಣ ಸರಿ ತಪ್ಪುವನ್ನು ಯೋಚನೆ ಮಾಡದೆ ಪಬ್ಲಿಷ್ ಮಾಡಿಬಿಡೋದ? ಯಾವ ಪತ್ರಿಕಾ ಧರ್ಮವನ್ನು ಇವರು ಪಾಲನೆ ಮಾಡ್ತಿದ್ದಾರೆ ಅಂತ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಕ್ಷಮೆ ಇರಲಿ ನಿಮ್ಮನ್ನು ಈ ಪ್ರಶ್ನೆ ಕೇಳಿದ್ದಕ್ಕೆ, ಯಾಕಂದರೆ ಪತ್ರಿಕಾ ಧರ್ಮ ಅನ್ನೋ ಪದವನ್ನು ನಿಮ್ಮ ಡಿಕ್ಷನರಿಯಿಂದ ಡಿಲೀಟ್ ಮಾಡಿಬಿಟ್ಟಿದ್ದೀರಿ ಅನ್ನೋದು ಜನಕ್ಕೆ ತುಂಬ ಹಿಂದೆನೇ ಅರ್ಥ ಆಗಿಬಿಟ್ಟಿದೆ. ಆದರೂ ಕನಿಷ್ಠ ಗೌರವ ಇಟ್ಕೊಂಡಾದರೂ ಇರ್ತೀರಿ ಅನ್ನೋ ನಂಬಿಕೆ ನಮ್ಮದು.
ಗೋಬೆಲ್ಸ್ ಥಿಯರಿ ಥರ ಸುಳ್ಳನ್ನು ಹೇಳಿ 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 ಸತ್ಯ ಮಾಡೋಕ್ಕೆ ಹೊರಟಿರೋದ ನೀವು? ಒಬ್ಬನೇ ಒಬ್ಬ ಪತ್ರಕರ್ತ, ಒಬ್ಬನೇ ಒಬ್ಬ ಆ್ಯಂಕರ್ ತಾಳ್ಮೆಯಿಂದ ಈ ವಿಚಾರವನ್ನು ಮಾತಾಡಿದಾರ? ಎಲ್ಲರ ಬಾಯಲ್ಲೂ ಬೆಂಕಿ. ಈಗ ಇದೇ ವಿಚಾರ ತನಿಖೆ ಆದಮೇಲೆ ಸುಳ್ಳು ಅಂತ ಗೊತ್ತಾದರೆ ಒಬ್ಬನಾದರೂ ತಪ್ಪಾಯಿತು ಅಂತ ಕ್ಷಮೆ ಕೇಳ್ತೀರಾ ಜನರಲ್ಲಿ? ಕ್ಷಮೆ ಕೇಳುವಂಥ ಧೈರ್ಯವನ್ನಾದರೂ ನೀವು ತೋರಿಸ್ತೀರಾ? ನೀವು ಮಾಡ್ತಿರೋ ಈ ಕಿಡಿಗೇಡಿ ಕೆಲಸದಿಂದ ಜನ ಹುಚ್ಚರಾಗಿ ಪರಸ್ಪರ ದ್ವೇಷವನ್ನು ಬೆಳೆಸ್ಕೊಂಡು ಬದುಕಬೇಕು ಅಂತ ನೀವು ಈ ಕೆಲಸವನ್ನು ಮಾಡ್ತಿರೋದ? ಆರ್ ಅಶೋಕ್ ಅವರು ಈ ವಿಚಾರವಾಗಿ ನಿಮ್ಮ ಸುದ್ದಿಗಳನ್ನು ನಂಬಿ ಕೂಗಾಡಿ ಮಾತಾಡ್ತಿದ್ದಾರೆ. ವಿರೋಧ ಪಕ್ಷದಲ್ಲಿದ್ದರೆ BJPಯವರಿಗೆ ಆಲೋಚನೆ ಮಾಡುವಂಥ ಶಕ್ತಿಯೇ ಇರೋದಿಲ್ಲ. ಎಲ್ಲದರ ಮೇಲೂ ರಾಜಕೀಯವನ್ನು ಮಾಡ್ತಾರೆ ಅನ್ನುವಂಥದ್ದು BJP ಬೆಂಬಲಿಗರಿಗೂ ಸಹ ಗೊತ್ತಿರುವಂಥ ವಿಚಾರ. ಸೋಷಿಯಲ್ ಮೀಡಿಯಾದಲ್ಲಿ ಈಗ ಪೂರ್ತಿಯಾಗಿ ಇದೇ ವಿಚಾರದ ಬಗ್ಗೆ ಜನ ಪರ ವಿರೋಧಗಳನ್ನು ಚರ್ಚೆ ಮಾಡ್ತಾ ಇದ್ದಾರೆ. ಒಂದು ಜವಾಬ್ದಾರಿಯುತವಾಗಿ ನಡಿಬೇಕಾದಂತಹ ನೀವುಗಳೇ ಸುಳ್ಳುಗಳನ್ನು ಬಿತ್ತಿಸ್ತಾ ಹೋದರೆ ಹೇಗೆ? ಇವತ್ತು ರಾಜ್ಯದ ನಾನಾ ಕಡೆ BJPಯವರು ಸತ್ಯಾಸತ್ಯತೆ ಗೊತ್ತಿಲ್ಲದೆ BJPಯವರು ಪ್ರತಿಭಟನೆಯನ್ನು ಮಾಡಿದರು. ಜನ ಕಂಟ್ರೋಲ್ ತಪ್ಪಿ ಒಂದಷ್ಟು ಗಲಭೆಯಾಗಿದ್ದರೆ ಯಾರು ಜವಾಬ್ದಾರಿ ಹೊರ್ತಾಯಿದ್ರು ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕಲ್ಲ ನಾವೆಲ್ಲ. ಇದೇ ಮೀಡಿಯಾಗಳು ಈ ಹಿಂದೆ ಮಾಡಿರುವಂಥ ಸುಳ್ಳು ಸುದ್ದಿಗಳ ಬಗ್ಗೆ ಆರ್ಟ್ ನ್ಯೂಸ್ನ ಸಹ ಸಂಸ್ಥಾಪಕ ಮೊಹಮ್ಮದ್ ಜುಬೇರ್ ಅವರು 22 ಪ್ರಕರಣಗಳನ್ನು ತಮ್ಮ ಟ್ವಿಟರ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಜನರ ತಿಳುವಳಿಕೆಗೆ ಇರಲಿ ಅಂತ ಒಂದಷ್ಟು ಮಾಹಿತಿಗಳನ್ನು ಹೇಳ್ತಿದ್ದೀವಿ. 2021ರ ಆಗಸ್ಟ್ 19ರಂದು ನಡೆದಿರುವಂತಹ ಘಟನೆ, ಮಧ್ಯಪ್ರದೇಶದ ಉಜ್ಜಯಿನಿ ನಗರದ ಮುಸ್ಲಿಂ ಸಮುದಾಯ ಆಯೋಜನೆ ಮಾಡಿದ್ದಂತಹ ಸಮಾರಂಭದಲ್ಲಿ pakistan ಜಿಂದಾಬಾದ್ ಅನ್ನುವಂತಹ ಘೋಷಣೆಗಳನ್ನು ಕೂಗಲಾಗಿದೆ ಅಂತೇಳಿ ABP ನ್ಯೂಸ್ನ ಪತ್ರಕರ್ತ ಬ್ರಜೇಶ್ ರಜಪೂತ್ ಟ್ವೀಟ್ ಮಾಡಿದ್ದ. ಇದರ ಬೆನ್ನಲ್ಲೇ ಎಲ್ಲ ಮಾಧ್ಯಮಗಳು ದಿನಗಟ್ಟಲೆ ವರದಿಗಳನ್ನು ಮಾಡ್ತಾ ಬಂದವು. ವಾಸ್ತವ ಏನಂತಂದರೆ ಅಲ್ಲಿ ಕೂಗಿದ್ದಂಥದ್ದು ಕಾಜಿ ಸಾಬ್ ಜಿಂದಾಬಾದ್ ಅಂತ. ಗುಜರಾತ್ನ ಕಚ್ನಲ್ಲಿ ಚುನಾವಣಾ ಫಲಿತಾಂಶ ಪ್ರಕಟವಾದ ನಂತರ ಕಚ್ನ ದುದೈ ಗ್ರಾಮದಲ್ಲಿನ ಸ್ಥಳೀಯರು pakistan ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ದಾರೆ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋವನ್ನು ವೈರಲ್ ಮಾಡಲಾಗಿತ್ತು. ವಾಸ್ತವಕ್ಕೆ ಅಲ್ಲಿ ರಾಜುಬಾಯಿ ಜಿಂದಾಬಾದ್ ಅಂತ ಕೂಗಿದ್ರು ಅಂಥೇಳಿ ಅಲ್ಲಿನ SP ತಿಳಿಸಿರ್ತಾರೆ. ಜಾರ್ಖಂಡ್ನ ಕಿಜ್ರಿ ಪಂಚಾಯತ್ ಮುಖ್ಯ ಅಭ್ಯರ್ಥಿಯ ನಾಮನಿರ್ದೇಶನ ರ್ಯಾಲಿಯಲ್ಲಿ pakistan ಜಿಂದಾಬಾದ್ ಘೋಷಣೆ ಕೂಗಲಾಗಿದೆ ಅಂತ ಸುಳ್ಳನ್ನು ಹಬ್ಬಿಸಲಾಗಿತ್ತು. ಆದರೆ ಅಲ್ಲಿ ಶಾಕೀರ್ ಹುಸೇನ್ ಜಿಂದಾಬಾದ್ ಅಂತ ಕೂಗಲಾಗಿತ್ತು. ಓವೈಸಿಯ ಜಾರ್ಖಂಡ್ ರ್ಯಾಲಿಯಲ್ಲಿ pakistan ಜಿಂದಾಬಾದ್ ಘೋಷಣೆ ಕೂಗಲಾಗಿದೆ ಅಂತೇಳಿ Zee, Aaj Tak, ABP, News 18 ಸುಳ್ಳುಗಳನ್ನೇ ವರದಿ ಮಾಡಿದ್ವು ಈ ಚಾನಲ್ಗಳೆಲ್ಲ. ಆದರೆ ಅಲ್ಲಿ ಇವರು ಶಾಕೀರ್ ಸಾಬ್ ಜಿಂದಾಬಾದ್ ಅಂತ ಕೂಗಿರ್ತಾರೆ. ಮಹಾರಾಷ್ಟ್ರದ PFI ಪ್ರತಿಭಟನೆ ವೇಳೆ pakistan ಜಿಂದಾಬಾದ್ ಘೋಷಣೆ ಕೂಗಲಾಗಿದೆ ಅಂತ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಲಾಗುತ್ತೆ. ಆದರೆ ವಾಸ್ತವಕ್ಕೆ PFI ಬೆಂಬಲಿಗರು ಪಾಪ್ಯುಲರ್ ಫ್ರಂಟ್ ಜಿಂದಾಬಾದ್ ಅಂತ ಕೂಗಿರ್ತಾರೆ. ಜೈಪುರದಲ್ಲಿನ ಅಸಾದುದ್ದೀನ್ ಓವೈಸಿ ಅವರ ಅವರ ಬೆಂಬಲಿಗರು ಅವರನ್ನು ಅಲ್ಲಿ ಬರಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿ, ಸ್ವಾಗತಿಸುವಂತಹ ಸಂದರ್ಭದಲ್ಲಿ pakistan ದ ಪರ ಘೋಷಣೆಗಳನ್ನು ಕೂಗಿದ್ರು ಅಂತ ಹೇಳಿ ಸುಳ್ಳುಗಳನ್ನು ಹಬ್ಬಿಸಲಾಗುತ್ತೆ. ಆದರೆ ಓವೈಸಿ ಸಾಬ್ ಜಿಂದಾಬಾದ್ ಅಂತ ಅಲ್ಲಿನ ಬೆಂಬಲಿಗರು ಕೂಗಿರ್ತಾರೆ. ಅದು ಸ್ಪಷ್ಟವಾಗಿ ವಿಡಿಯೋಗಳಲ್ಲಿ ಕಾಣುತ್ತೆ. ಆ ಒಂದು ವಿಡಿಯೋವನ್ನೇ ಜುಬೇರ್ ಅವರು ಟ್ವೀಟ್ ಮಾಡಿದ್ದಾರೆ. SP RLD ಅಭ್ಯರ್ಥಿ ರ್ಯಾಲಿಯಲ್ಲಿ pakistan ಜಿಂದಾಬಾದ್ ಘೋಷಣೆ ಕೂಗಿದ್ದಾರೆ ಎನ್ನಲಾಗುತ್ತೆ. ಆದರೆ ವಾಸ್ತವದಲ್ಲಿ ಅಕೀಫ್ ಬಾಯ್ ಜಿಂದಾಬಾದ್ ಅಂತ ಅವರು ಘೋಷಣೆಯನ್ನು ಕೂಗಿರ್ತಾರೆ. ಪಶ್ಚಿಮ ಬಂಗಾಳದ 31 ಜನ ರೋಹಿಂಗ್ಯಾಗಳು ಆಯ್ಕೆಯಾದ ಬಳಿಕ pakistan ಜಿಂದಾಬಾದ್ ಅಂತ ಘೋಷಣೆಯನ್ನು ಕೂಗಿದ್ರು ಅಂತ ಸುದ್ದಿಯನ್ನು ಹಬ್ಬಿಸಿ ಗಲಾಟೆಯನ್ನು ಎಬ್ಬಿಸಿರ್ತಾರೆ. ಆದರೆ ಸತ್ಯವನ್ನು ತಿಳಿದಾಗ ಅಲ್ಲಿ ಹಾಜಿ ಸಾಬ್ ಜಿಂದಾಬಾದ್ ಅಂತ ಘೋಷಣೆಗಳನ್ನು ಕೂಗಿರ್ತಾರೆ. ಈ ವಿಚಾರವಾಗಿ ಅಲ್ಲಿನ ಪೊಲೀಸರೇ ತಿಳಿಸಿದ್ದಾರೆ. ಇಲ್ಲಿ ನಾವು ಹೇಳಿರುವಂಥದ್ದು ಕೆಲವು ವಿಚಾರಗಳು ಮಾತ್ರ, ಇಂತಹ ಉದಾಹರಣೆಗಳು ಬಹಳಷ್ಟು ಇದ್ದಾವೆ. ಇದೇ ಕೇಸರಿ ಶಾಲು ಹಾಕ್ಕೊಳ್ಳೋ ಜನ pakistan ಜಿಂದಾಬಾದ್ ಅಂತ ಕೂಗಿದ್ದನ್ನು ಜನ ಕೇಳಿದ್ದಾರೆ. ರಾಷ್ಟ್ರಧ್ವಜವನ್ನು ತಮ್ಮ ಕಚೇರಿಯ ಮೇಲೆ ಹಾರಿಸಿದ್ದಕ್ಕೆ ಕೇಸ್ ಹಾಕಿದ್ದನ್ನೂ ಸಹ ಜನ ನೋಡಿದ್ದಾರೆ. ಕೆಲವು ಜನಪ್ರತಿನಿಧಿಗಳು ತಮ್ಮ ರಾಜಕಾರಣಕ್ಕಾಗಿ ಜನರ ಮಧ್ಯೆ ಗಲಭೆ ಎಬ್ಬಿಸೋದನ್ನು ಬಿಟ್ಟು ಸತ್ಯಾಸತ್ಯತೆಯನ್ನು ತಿಳಿದು ಮಾತಾಡಲಿ. ಇಂದಿನ ವಿಧಾನಸಭಾ ಕಲಾಪದಲ್ಲಿ ಗೃಹ ಮಂತ್ರಿಗಳಾದಂಥ ಪರಮೇಶ್ವರ್ ಅವರು ಸರ್ಕಾರದ ಪರವಾಗಿ ಬಹಳ ಸ್ಪಷ್ಟವಾಗಿ ಸೂಕ್ಷ್ಮವಾಗಿ ಉತ್ತರವನ್ನು ನೀಡುವುದರ ಜೊತೆಗೆ ವಿರೋಧ ಪಕ್ಷಗಳಿಗೆ ಒಂದಷ್ಟು ಕಿವಿ ಮಾತನ್ನು ಹೇಳಿದ್ದು ಸೂಕ್ತವಾಗಿತ್ತು ಅಂತ ಹೇಳ್ಬೋದು. ಸೂಕ್ಷ್ಮ ವಿಚಾರಗಳನ್ನು ರಾಜಕೀಯಕ್ಕೆ ಬಳಸ್ಕೊಳ್ತಿರೋದರ ಬಗ್ಗೆ ಪ್ರಸ್ತಾಪವನ್ನು ಮಾಡಿದ್ದು ಬಹುಶಃ ವಿರೋಧ ಪಕ್ಷಗಳಿಗೆ ಚಾಟಿ ಏಟಿನಂತೆ ಇತ್ತು. ಒಂದು ರೀತಿ ಪ್ರಬುದ್ಧತೆಯಿಂದ, ಜವಾಬ್ದಾರಿಯಿಂದ ಪರಮೇಶ್ವರ್ ಅವರು ಮಾತಾಡಿದ್ದು ಒಳ್ಳೆಯ ಬೆಳವಣಿಗೆ ಅಂತ ಹೇಳ್ಬೋದು. ಕೊನೆಯದಾಗಿ ಹೇಳೋದಾದರೆ, ಜನ ಇಂತಹ ಸುಳ್ಳು ಸುದ್ದಿ ಹಬ್ಬಿಸುವಂತಹ ಚಾನಲ್ಗಳಿಂದ ದೂರ ಇರೋದು ಒಳ್ಳೆಯದು. ಮತ್ತು ಸರ್ಕಾರವೂ ಸಹ ಇಂಥವರ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕು. ಸಮಾಜದಲ್ಲಿನ ಶಾಂತಿ ಸುವ್ಯವಸ್ಥೆ ಅಷ್ಟೇ ನಮಗೆಲ್ಲರಿಗೂ ಬೇಕಾಗಿರುವಂಥದ್ದು. ಇದು ಈ ಹೊತ್ತಿನ ಸುದ್ದಿ. ಮತ್ತೊಂದು ವಿಚಾರದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯ ತನಕ ಧನ್ಯವಾದಗಳು.